ಏನಿದ್ರ?
ಗುಲ್ಬರ್ಗ ಜಿಲ್ಲೆಯ ಮಹಾನಗರ ಪಾಲಿಕೆ ವಾರ್ಡ್ ನಂಬರ್ ಮೂವತ್ತು ಮೂವತ್ತೆರಡರ ಮಧ್ಯೆ ಹೋಗುವ ಮಹಾತ್ಮ ಬಸವೇಶ್ವರ ಎಂ ಜಿ ರಸ್ತೆ ಅಂತಾರೆ ಅದಕ್ಕ. ಇದು ಪೂರಾ ರಸ್ತೆ ಹದಗೆಟ್ಟಿರುವುದರಿಂದ ಸುಮಾರು ಎಂಟು ವರ್ಷಗಳಾದರೂ ಈ ರಸ್ತೆ ಆಗಿರೋದಿಲ್ಲ. ತಗ್ಗು ಗುಂಡಿ ಎಲ್ಲ ಬಿದ್ದರು ಇದು ರೋಡ್ ಯಾರೂ ಅಧಿಕಾರಿಗಳು ಬಂದು ಈ ತರ ಈ ಕಡೆ ಗಮನ ಹರಿಸುತ್ತಿಲ್ಲ. ಈ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳಂತ ಆರಿಸಿ ಬಂದಂತ ನಮ್ಮ ಉತ್ತರ ಮತ ಕ್ಷೇತ್ರದ ಅಭ್ಯರ್ಥಿ ಆ ಕನೀಜ್ ಫಾತಿಮಾ ಶಾಸಕರು ಕೂಡ ಈ ಕಡೆ ಗಮನ ಹರಿಸುತ್ತಿಲ್ಲ. ಇದು ಎಂ ಜಿ ರೋಡ್ ಹೆಂಗ್ ಅದಪ್ಪ ಅಂತಂದ್ರೆ ಇದು ಆ ರೆಸಿಡೆನ್ಸಿಯಲ್ ವಿತ್ ಕಮರ್ಷಿಯಲ್ ಇದೆ.
This video is sponsored by Max Multi-Speciality Hospital, twenty-four into seven Emergency Trauma and Critical Care Center with advanced services located at Hagarga Circle, Ring Road, Gulbarga.
Kalyan Karnataka का पहला मैट्रिमोनियल ऐप, यहाँ मिलेगा आपका परफेक्ट मैच। क्या आप अपने जीवन साथी की तलाश में हैं? Call now zero eight zero four seven three six three three nine nine. Download the Janata Matrimony app.
Commercial ಇಲ್ಲಿ ಎಲ್ಲರೂ ಟ್ಯಾಕ್ಸ್ ಪೇಯರ್ ಇದ್ದಾರೆ, ಯಾರು ಟ್ಯಾಕ್ಸ್ ಬಾಕಿ ಇಡಲ್ಲ. ಇಲ್ಲಿ ಎಲ್ಲರೂ ಸುಮಾರು ವಿ ಐ ಪಿಗಳು ಜನ ಇದ್ದಾರೆ. ಎಲ್ಲಾ ಸಮುದಾಯದವರು ಒಗ್ಗೂಡಿ ಟ್ಯಾಕ್ಸ್ ಪೇರ್ ಮಾಡಿ ಮಹಾನಗರ ಪಾಲಿಕೆಗೆ ಸುಮಾರು ಆದಾಯ ಬರ್ತದೆ. ಇದರಿಂದ ಈ ರೋಡಿಗೆ ಯಾರೇ ಒಬ್ಬ ಅಧಿಕಾರಿಗಳು ಬಂದ್ರು ಕೂಡ ಇಲ್ಲಿ ಎಷ್ಟೇ ಮನವಿ ಪತ್ರ ಸಲ್ಲಿಸಿದ್ರು, ಎಷ್ಟೇ ಕೇಳ್ಕೊಂಡ್ರು ಇವತ್ತಿಗೆ ಈ ರೋಡ್ ರಿಪೇರಿ ಆಗ್ತಾ ಇಲ್ಲ. ಇದು ಹೊಸದಾಗಿ ರೋಡ್ ಇವತ್ತಿಗೆ ಎಂಟು ವರ್ಷ ಆದ್ರೂ ಕೂಡ ಇಲ್ಲಿ ತನಕ ಯಾರು ಎಂ ಎಲ್ ಎಗಳು ಮಾಡಿಲ್ಲ, ಅಧಿಕಾರಿಗಳು ಮಾಡಿಲ್ಲ. ಮತ್ತೆ ಜಿಲ್ಲಾಧಿಕಾರಿ ಕೂಡ ಇಲ್ಲಿ ಒಂದು ಬಂದು ಒಂದೇ ಒಂದು ಸಲ ಆದರೂ ವೀಕ್ಷಣೆ ಮಾಡಿಲ್ಲ. ಈ ನಮ್ಮ ಗುಲ್ಬರ್ಗಾ ಜಿಲ್ಲೆ ಅಧಿಕಾರಿಗೆ ಜವಾಬ್ದಾರಿ ಇದ್ದಾಗ ಬಂದು ಇಲ್ಲಿ ಏನಾರ ಒಂದಿನ ಬಂದು ಇಲ್ಲಿ ದೊಡ್ಡ ದೊಡ್ಡ ದೇವಸ್ಥಾನ ಕಮಿಟಿಗಳಿದೆ, ಇಲ್ಲಿ ಸಾರ್ವಜನಿಕ ಕುಂದುಕೊರತೆಗಳನ್ನು ಆಲಿಸಿಲ್ಲ.
ಅಣ್ಣ ಅಣ್ಣ ಅಣ್ಣ
ಆ ಮಹಾನಗರ ಅಧಿಕಾರಿಗಳು ಎ ಸಿ ರೂಮ್ ಅಲ್ಲಿ ಕುಂತು ಬರೇ ಚಕ್ಕರ್ ಹೊಡಿತಾರ.
ಸರ್, ಇಲ್ಲಿ ನೋಡ್ರಿ ಸರ್ ಸರ್.
ಈಗ ಮಹಾನಗರ ಪಾಲಿಕೆ ಕಮಿಷನರ್ ಮತ್ತೆ ಇದ್ದಂತ ಮೇಯರ್ಗಳು ಬಂದು ರೋಡ್ ವೀಕ್ಷಣೆ ಮಾಡಿ ಅವರು ಈ ರೋಡಿ ಮೇಲೆ ತಿರುಗಾಡಿದ್ರೆ ಇದರ ಅನುಭವ ಅವ್ರಿಗೆ ಗೊತ್ತಾಗ್ತದೆ. ಇಲ್ಲಿ ನಮ್ಮ ಮುಸ್ಲಿಂ ಕಮಿಟಿ ಆದಂತ ಹುಡುಗರಲ್ಲಿ ಬೈಕ್ ಮೇಲೆ ಬಿದ್ದು ಜೀವ ಹಾನಿಯಾಗಿದೆ, ಕೈಕಾಲು ಮುರ್ಕೊಂಡಿದ್ದಾರೆ. ಅದಕ್ಕೆ ಯಾರ ಯಾರು ಹೊಣೆಗಾರರು? ಅದಕ್ಕ ಕೊಡ್ಬೇಕಲ್ಲ ಅಧಿಕಾರಿಗಳು ಉತ್ತರ. ಜೀವ ಹಾನಿ ಆದ ನಂತರ ನಮಗ್ನು ಪ್ರಜ್ಞೆ ಬರ್ತದ, ನಾವು ರೋಡ್ ಬಂದ್ ಮಾಡಬೇಕು, ನಾವು ಸ್ಟ್ರೈಕ್ ಮಾಡ್ಬೇಕಂತ ನಮಗ್ನು ನಮಗ್ನು ಗೊತ್ತಾಗಂಗಿಲ್ಲ. ಈ ರೋಡ್ ಬಹಳ ಅನ್ನೆಸೆಸರಿ ಇದೆ. ಈಗ ಅರ್ಜೆಂಟ್ ರೋಡ್ ಹೊಸದಾಗಿ ನಿರ್ಮಿಸಬೇಕು, ಬಂದ ಅಧಿಕಾರಿಗಳು ನಮ್ಮ ಎದುರು ಉತ್ತರ ಕೊಡಬೇಕು.
ಆ, ಇದು ಏನದ ಅಲ್ಲಿ ದರ್ಗಾ ರೋಡ್ಲಿಂದ ಗಣೇಶ ನಗರ್ವರೆಗೂ ಡಿವೈಡರ್ ರೋಡ್ ದೊಡ್ಡದಾದಂತದ ಇದು ಕೂಡಲೇ ನಿರ್ಮಿಸಬೇಕು. ಎಲ್ಲರೂ ಅಧಿಕಾರಿಗಳು ಇನ್ನೊಮ್ಮೆ ನಾವು ಮನವಿ ಮನವಿ ಸಲ್ಲಿಸ್ತೀವಿ. ಬಂದ ಅಧಿಕಾರಿಗಳು ನಮ್ಮ ಎದುರ ಉತ್ತರ ಕೊಂಡು ನಮ್ಮ ಮನವಿ ಪತ್ರ ಸ್ಪಂದಿಸಿ ತಗೊಂಡು ಹೋಗ್ಬೇಕೆಂದು ಕಳಕಳಿಯಿಂದ ಕೇಳ್ಕೊಳ್ತೀವಿ. ನನ್ನ ಹೆಸರು ಜಗದೇವ್ ಎಂ ಗುತ್ತೇದಾರ್. ನಮ್ಮ ಮನೆಯವರು ಮಹಾನಗರ ಪಾಲಿಕೆ ಅವರು, ನಾವು ಜಗದೇವ್ ಎಂ ಗುತ್ತೇದಾರ. ನಮ್ಮ ಮನೆಯಾಗ ಮಹಾನಗರ ಪಾಲಿಕೆ ಸದಸ್ಯರಾಗಿರೋದ್ರಿಂದ ನಾವು ಎಲ್ಲರೂ ಬಡಾವಣೆಯ ನಾಗರಿಕ ಹಿರಿಯರು ಮತ್ತು ಗುಡಿ ಕಮಿಟಿಯರು ಸೇರಿ ಇದೊಂದು ಹೋರಾಟ ಹಮ್ಮಿಕೊಂಡಿದ್ದೆವು. ಧನ್ಯವಾದಗಳು. ನಗರ ಪಾಲಿಕೆ ಅಧಿಕಾರಿಗಳಿಗೆ ಧಿಕ್ಕಾರ, ಪಾಲಿಕೆ ಕಮಿಷನರ್ ಅವರಿಗೆ ಧಿಕ್ಕಾರ, ಧಿಕ್ಕಾರ. ಈ ಕೂಡಲೇ ಈ ರಸ್ತೆಯನ್ನು ಸುಧಾರಿಸಿ ಹೊಸದಾಗಿ ನಿರ್ಮಿಸಲು ಅಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ. ಮಹಾನಗರ ಪಾಲಿಕೆ ಅಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ. ಮಹಾನಗರ ಪಾಲಿಕೆ.